ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಸುಜಾತ ಶೆಟ್ಟಿ, ನಮ್ಮ kundapura Kai Ruchiಗೆ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತು ನಾನು ಒಂದು ತುಂಬ ಟೇಸ್ಟಿ ಮತ್ತು ಆರೋಗ್ಯಕರವಾಗಿರುವ ರಾಗಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಇವಾಗ ಏನು ಮಾಡ್ತೀನಿ ಅಂದರೆ, ಒಂದು ಬಾಣಲಿಗೆ ಒಂದೆರಡು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ನಾನು ಜೀರಿಗೆ ಹಾಕಿದ್ದೀನಿ, ಹಾಗೆ ಒಂಚೂರು ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಹಾಕಿದರೆ ಸಾಕಾಗುತ್ತೆ, ಸಾಸಿವೆ ಬೇಕಂತ ಇಲ್ಲ, ನಾನು ಸುಮ್ಮನೆ ಹಾಕಿದ್ದೀನಿ. ಒಂದು ಎರಡು ಚಮ್ ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ ಜೀರಿಗೆ ಹಾಕಿದ್ದೀನಿ. ಹಾಗೆ ಕರಿಬೇವು ಸೊಪ್ಪಿನ ಒಂದು ಹತ್ತು ಎಸಳನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಚಿಕ್ಕ ಈರುಳ್ಳಿನೂ ಸಹ ಇದರ ಜೊತೆಗೆ ಹಾಕಿ ಸೇರಿಸ್ತಾ ಇದ್ದೀನಿ ಕಟ್ ಮಾಡಿದ್ದು. ಎಲ್ಲ ಐಟಮನ್ನು ಒಂದೇ ಸರ್ತಿ ಒಗ್ಗರಣೆಗೆ ಹಾಕ್ತೀನಿ. ಹಸಿಮೆಣಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ, ಮೂರು ನಾಲ್ಕು. ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಹಾಕ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು ಸಮೇತ ಚಿಕ್ಕದಾಗಿ ಹಚ್ಚಿಕೊಂಡು ಇದ್ರ ಜೊತೆಗೆ ನಾನು ಸಣ್ಣ ಉರಿಯಲ್ಲಿ ಇದನ್ನು ಬಾಡಿಸ್ತೀನಿ. ಸ್ವಲ್ಪ ಬಾಡಿಸಿ ಬಿಟ್ಟಿದ್ರೆ ಸಾಕು, ತುಂಬ ಏನು ಫ್ರೈ ಆಗೋದು ಬೇಡ. ಯಾಕಂದರೆ ಆಮೇಲೆ ರಾಗಿ ರೊಟ್ಟಿ ಮಾಡುವಾಗ ಮತ್ತೆ ಬೇಯ್ತದೆ ಫ್ರೆಂಡ್ಸ್. ಹಾಗಾಗಿ ನಾನು ಯಾವಾಗಲೂ ಅಕ್ಕಿ ರೊಟ್ಟಿ ಅದೆಲ್ಲ ಮಾಡ್ತೀನಿ, ಇದು ಸಹ ಇದು ಈ ಥರ ಮಾಡ್ತಾಯಿದ್ದೀನಿ. ನಿಮಗಿಷ್ಟ ಆದರೆ ನೀವು ಮಾಡಿ ಟ್ರೈ ಮಾಡಿ, ಇಲ್ಲ ಅಂದರೆ ನನ್ನ ರೆಸಿಪಿ ಹೇಗಿಂತ ಕಮೆಂಟಲ್ಲಿ ಹಾಕಿ. ಇವಾಗ ಸ್ವಲ್ಪ ತೆಂಗಿನಕಾಯಿ ತುರಿ ಒಂದು ಕಪ್ಪು ಹಸಿ ತೆಂಗಿನಕಾಯಿನ ಒಂದು ಕಪ್ಪಲ್ಲಿ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಸಹ ಇದ್ರ ಜೊತೆ ಹಾಕ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಎಲ್ಲ ಫ್ರೈ ಆಗಿದೆ ಆಲ್ಮೋಸ್ಟು. ಇವಾಗ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ, ಫ್ಲೇಮ್ ಆಫ್ ಮಾಡಿಬಿಡ್ತೀನಿ. ಮುಕ್ಕಾಲು ಭಾಗ ಈರುಳ್ಳಿ ಎಲ್ಲದು ಫ್ರೈ ಆಗಿ ಘಮ ಬರ್ತಾಯಿದೆ. ಹಾಗೆ ನಾನು ರಾಗಿ ಹಿಟ್ಟು ಒಂದು ಕಪ್ ಹಾಕ್ತಿದ್ದೀನಿ ಈಗ. ಅಂದರೆ ಜಾಸ್ತಿ ಮಾಡೋದಾದರೆ ಜಾಸ್ತಿ ಆ ಈರುಳ್ಳಿ ಹಾಕಬೇಕು. ನಾವೀಗ ಒಂದು ಇಬ್ಬರು ಮೂರು ಜನಕ್ಕೆ ಹಾಕುವಷ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಚಿಕ್ಕ ಈರುಳ್ಳಿ ಹಾಕಿದ್ದೀನಿ, ರಾಗಿ ಹಿಟ್ಟು ಇದ್ರ ಜೊತೆ ಹಾಕಿದ್ದೀನಿ. ಇನ್ನೊಂದು ಆ ಕಡೆ ಒಂದು ಸ್ವಲ್ಪ ನೀರು ಕಾಯ್ಸೋಕೆ ಇಟ್ಟಿದ್ದೀನಿ, ಅದು ಕುದೀತಾ ಇದೆ. ನಾನು ಈ ಥರನೇ ಮಾಡೋದು ಯಾವಾಗಲೂ. ತ ಇವಾಗ ಫ್ಲೇಮ್ ಆಫ್ ಮಾಡ್ಕೊಂಡು ನೀರು ಕುದೀತಾ ಇರೋ ನೀರನ್ನ ಇದಕ್ಕೆ ಹಾಕಿಬಿಡ್ತೀನಿ. ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ಅದೆಲ್ಲ ಮೆತ್ತಗಾಗ್ಬಿಡುತ್ತೆ. ಮುದ್ದೆ ಮಾಡ್ತೀವಲ್ಲ ಆ ಥರಕ್ಕೆ ಬಂದುಬಿಡುತ್ತೆ.
ರಾಗಿ ಎಲ್ಲದರಲ್ಲೂ ತುಂಬ ಒಳ್ಳೆಯದು. ರಾಗಿ ಬಳಸಿದರೆ ಕ್ಯಾಲ್ಸಿಯಂ ಸಿಗುತ್ತೆ. ಪ್ರತಿಯೊಂದು ಶುಗರು ಇಂಥವೆಲ್ಲ ಕಾಯಿಲೆಗೂ ರಾಗಿ ಮುದ್ದೆ ತುಂಬ ಜನ ತಿಂತಾರೆ. ನಾವು ರಾಗಿ ಮುದ್ದೆ ಜಾಸ್ತಿ ಮಾಡಲ್ಲ, ಅದಕ್ಕೆ ರಾಗಿ ರೊಟ್ಟಿ, ರಾಗಿ ದೋಸೆ, ಆಮೇಲೆ ರಾಗಿದು ಅಂಬಲಿ ಎಲ್ಲ ಮಾಡ್ತೀನಿ. ಆಯಿತು, ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಇದು ಬೆಂದಿದೆ. ಸ್ವಲ್ಪ ಆರ್ಲಿಕ್ಕೆ ಇಟ್ಬಿಡ್ತೀನಿ ಒಂದು ಕಡೆ ಮುಚ್ಚಿ. ಆಯಿತು, ಫುಲ್ ಇದಾಗಿದೆ. ಇವಾಗ ಸ್ವಲ್ಪ ಕೈಯಲ್ಲಿ ನೀರು ಮುಟ್ಕೊಂಡು ಇವಾಗ ಹೋಳಿಗೆ ಮಾಡೋ ಒಂದು ಸೀಟ್ ಇರುತ್ತೆ, ಅದನ್ನು ಹಾಕಿಬಿಟ್ಟು ಈ ಥರ ಮಾಡ್ತೀನಿ. ಸ್ವಲ್ಪ ತುಂಬ ತೆಳ್ಳಗೂ ಮಾಡಲ್ಲ, ತುಂಬ ದಪ್ಪನೂ ಮಾಡಲ್ಲ, ಚೆನ್ನಾಗಿ ಬರುತ್ತೆ ಒಟ್ಟಾರಿಂದ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ಕಾವಲಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ನೋಡಿ ಎಷ್ಟು ಚೆನ್ನಾಗಿ ಬಂತು. ಎಣ್ಣೆ ಹಚ್ಕೊಂಡ್ರೆ ಪೇಪರ್ಗೂ ಎಣ್ಣೆ ಹಚ್ಕೋಬೇಕು. ಈಗ ಬೇಯ್ತಾ ಇದೆ ನೋಡಿ. ನಾವು ಮಾಡುವಂಥ kundapura Kai Ruchiಯ ಎಲ್ಲ ಅಡುಗೆ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲಿಗೆ ಜಾಯಿನ್ ಆಗದಿದ್ದವರಾದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಹಾಕುವಂಥ ವಿಡಿಯೋ ಎಲ್ಲ ನಿಮಗೆ ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ. ಆಯಿತು, ಮುಕ್ಕಾಲು ಭಾಗ ಬೆಂದಿದೆ. ಮೇಲೆ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಿಂಗೆ ಚಿಮ್ಸ್ತಾ ಇರ್ತೀನಿ. ಹಾಗೆ ಅದು ಚೆನ್ನಾಗಿ ದೊಡ್ಡ ಉರಿ ಮಾಡ್ಕೋಬಾರ್ದು, ಅದು ಸೀದು ಹೋಗಿಬಿಡುತ್ತೆ. ಸಣ್ಣ ಉರಿಯಲ್ಲಿ ಬೇಯಿಸಬೇಕು ಫ್ರೆಂಡ್ಸ್. ಹಾಗೆ ಬಿಸಿ ಬಿಸಿ ಚಟ್ನಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ನಂದು ಇನ್ನೊಂದು ಚಾನಲ್ ಇದೆ, ಅದು ಸುಜಾತ ಕನ್ನಡ ವೀಲಾಗು. ಅದರಲ್ಲಿ ನಾನು ಎಲ್ಲಿ ಹಾಡು, ಭಜನೆ, ವೀಡಿಯೋ ಎಲ್ಲ ಹಾಕ್ತೀನಿ. ಮತ್ತು ನಾನು ಎಲ್ಲಿ ಹೋಗಿರೋ ಕಡೆ ಎಲ್ಲ ಒಂದು ಚಿಕ್ಕ ಲಾಗ್ ಮಾಡಿ ಹಾಕ್ತೀನಿ. ಅದು ನಿಮಗೆ ಇಷ್ಟ ಆದರೆ ಅದಕ್ಕೂ ನೀವು ಸಪೋರ್ಟ್ ಮಾಡಿ, ಇದಕ್ಕೂ ಸಪೋರ್ಟ್ ಮಾಡ್ತಾಯಿರಿ. ನಾನು ಎಲ್ಲ ಮಿಕ್ಸ್ ಮಾಡಿ ಒಂದು ಚಾನಲಿಗೆ ಅಪ್ಲೋಡ್ ಮಾಡ್ತಾಯಿದ್ದೆ, ಅದು ಎಲ್ಲರಿಗೂ ಗೊತ್ತಾಗಲ್ಲ ಅಂತ ಈಗ ಸಪ್ರೇಟಾಗಿ ಸುಜಾತ ಕೈ ರುಚಿ ಅಂತ, kundapura Kai Ruchi ಅಂತ ಮಾಡಿದೆ. ಓಕೆ ಫ್ರೆಂಡ್, ಮತ್ತೆ ಸಿಗ್ತೀನಿ ನಿಮ್ಮ.